ಕ್ಷಿಪ್ರ ಕ್ರಾಂತಿ ಮೀಡಿಯಾ ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ಒಂದು ಹಲವಾರು ವಿಶೇಷ ಕಾರ್ಯಕ್ರಮಗಳು ಇಡೀ ಎಲ್ಲ ಭಾಗದಲ್ಲಿ ನಡೀತಾ ಇರ್ತವೆ. ಅನೇಕ ಶುಭ ಸಂದರ್ಭಗಳಲ್ಲಿ ಅನೇಕ ಸಮಾಜ ಸೇವಕರು ಈ ಸಂದರ್ಭದಲ್ಲಿ ತಮ್ಮ ಶಕ್ತಿಯಾನುಸಾರ ಸಮಾಜಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡ್ತಾ ಬರ್ತಾ ಇರ್ತಾರೆ. ಇದರ ಒಂದು ಅನುಸಾರವಾಗಿ ಬಾಬಾ ಆಲಿ ಖಾನ್ ಅಂತ ವ್ಯಕ್ತಿಗಳು ಕೂಡ ಒಂದು ಶಕ್ತಿಯಾಗಬಲ್ಲರು ಅನ್ನೋದಕ್ಕೆ ಒಂದು ಉದಾಹರಣೆ. ಯಾಕೆ ಅಂತಂದರೆ ಬಾಬಾ ಅಲಿ ಖಾನು ಅವರು ಇವತ್ತು ಅವರ ಸಮಾಜ ಸೇವೆ ಪ್ರಾರಂಭ ಆಗಿರುವಂಥದ್ದಲ್ಲ, ಸರಿಸುಮಾರು 15-20 ವರ್ಷಗಳ ನಿರಂತರ ಸೇವೆ. ಅಂದರೆ ಅವರು ಸಮಾಜ ಸೇವೆ ಅಂತಂದರೆ ಅದನ್ನು ಒಂದು ಪ್ರವೃತ್ತಿಯಾಗಿ ತೊಡಗಿಸ್ಕೊಂಡು ತಮಗೆ ಬರುವಂಥ ಆದಾಯದಲ್ಲಿ 20 ಭಾಗ ಶೇಕಡ ಸಮಾಜ ಸೇವೆಗೆ ಅಂತ ತೊಡಗಿಸ್ಕೊಂಡು ಸಾಧ್ಯವಾದ ಮಟ್ಟದಲ್ಲಿ ಸಮಾಜಕ್ಕೆ ಆ ಕ್ಷಣಕ್ಕೆ, ಆ ಸಂದರ್ಭಕ್ಕೆ, ಆ ವ್ಯಕ್ತಿಯ ಆ ಕಷ್ಟ ಸುಖಗಳ ಅನುಗುಣವಾಗಿ ಅವ್ರಿಗೆ ಸಹಾಯ ಮಾಡ್ಕೊತ ಹೋಗ್ತಾರೆ. ಇದು ಅವರ ಒಂದು ಮಾನವೀಯ ಧರ್ಮವನ್ನು ಎತ್ತಿ ತೋರಿಸುತ್ತೆ. ಯಾಕೆ ಅಂತಂದರೆ ಒಂದು ಆಸ್ಪತ್ರೆ ಅಂತ ಬರ್ತಾರೆ, ಮದುವೆ ಅಂತ ಬರ್ತಾರೆ, ಹಾಗೆ ಸಾವು ನೋವು, ಮದುವೆ ಮುಂಜಿ ಎಲ್ಲದಕ್ಕೂ ಬರ್ತಾ ಇರ್ತಾರೆ. ಇವರನ್ನೆಲ್ಲ ಯಾವ ರೀತಿ ಅವ್ರು ಬ್ಯಾಲೆನ್ಸ್ ಮಾಡ್ತಾರೆ ಅಂತಂದರೆ ಅಲ್ಲಿ ಅವರ ಸ್ಥಿತಿಗತಿಗಳು ಮತ್ತು ಅವ್ರು ಮಾಡ್ತಾ ಇರ್ತಕ್ಕಂಥ ಒಂದು ಈ ಕೆಲಸ ಕಾರ್ಯಗಳ ಖರ್ಚು ವೆಚ್ಚಗಳು ಇದೆಲ್ಲ ಒಂದು ರೀತಿಯಲ್ಲಿ ಸಮನಾಗಿ ನೋಡಿಕೊಂಡು ಅವ್ರಿಗೇನು ಮಾಡಬೇಕು ಆ ಥರ ಸಹಾಯ ಮಾಡ್ಕೊಂಡು ಹೋಗ್ತಾರೆ. ಇದರೊಟ್ಟಿಗೆ ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಕೂಡ ಅವರು ತಮ್ಮನ್ನು ತೊಡಗಿಸ್ಕೊಳ್ತಾ ಹೋಗ್ತಾ ಇದರೊಟ್ಟಿಗೆ ನೋಡಿ ಹಬ್ಬ ಹರಿದಿನಗಳಲ್ಲಿ ಕೂಡ ಆಯಾ ಹಬ್ಬಕ್ಕೆ ಆಯಾ ಧರ್ಮಕ್ಕನುಗುಣವಾಗಿ ಏನು ಕೊಡಬೇಕು ಅನ್ನೋಂಥದ್ದು ಮಾಡ್ತಾ ಹೋಗ್ತಾರೆ. ಇಲ್ಲಿ ವಿಶೇಷವಾಗಿ ನಮ್ಮ ರಾಜ್ಯ ಸಚಿವರಾದ, ಅದರಲ್ಲಿ ಇಂಧನ ಸಚಿವರಾದ ಕೆ.ಜೆ. ಜಾರ್ಜ್ ಅವರೊಡಗೂಡಿ ಈಗ ಯುಗಾದಿ ಹಾಗೂ ಈ ರಂಜಾನ್ ಎರಡೂ ಜೊತೆ ಜೊತೆಗೆ ಬಂದಿರೋದ್ರಿಂದ ನೋಡಿ ಈ ಎರಡೂ ಹಬ್ಬಕ್ಕೆ ಯಾವುದೇ ಧರ್ಮದ ಭೇದವಿಲ್ಲದೆ ಇವರು ಒಂದು ರೇಷನ್ ಕಿಟ್ನ ಆಯಾ ಹಬ್ಬಕ್ಕೆ ಏನು ಕೊಡಬೇಕು ಆ ಕಿಟ್ನ ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿರುವಂಥದ್ದು. ರಾಮಸ್ವಾಮಿ ಪಾಳ್ಯದಲ್ಲಿ ಇವರು ಕಮ್ಮನಹಳ್ಳಿ ವಾರ್ಡ್ನ ರಾಮಸ್ವಾಮಿ ಪಾಳ್ಯ, ಅಲ್ಲಿ ಇವರು ಒಂದಷ್ಟು ಕಿಟ್ಗಳನ್ನ ಇಂದಿನ ರಾಜ್ಯ ಇಂಧನ ಸಚಿವರಾದ ಕೆ.ಜೆ. ಜಾರ್ಜ್ ಅವರ ಅಮೃತ ಹಸ್ತದಿಂದ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹಾಗೆ ನೋಡಿ, ಇಲ್ಲಿ ಎಲ್ಲ ರೀತಿಯ ಧಾರ್ಮಿಕ ಜನತೆಯು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ಒಂದು ವಿಶೇಷ. ಇಲ್ಲಿ ಜಾತಿ, ಧರ್ಮ, ಭಾಷೆ ಎಲ್ಲವನ್ನು ಮೀರಿ ಒಂದು ಸಾಂಸ್ಕೃತಿಕ ಹಬ್ಬವಾಗಿ ಇದನ್ನೆಲ್ಲ ಪರಿವರ್ತನೆ ಮಾಡಿ ಇದರೊಟ್ಟಿಗೆ ಮಾನವೀಯ ಮೌಲ್ಯವನ್ನು ಎತ್ತಿ ಹಿಡಿಯುವಂಥ ಒಂದು ಕಾರ್ಯಕ್ರಮ ಇದು. ಹಬ್ಬದೂಟದ ಕಾರ್ಯಕ್ರಮ, ಇದರೊಟ್ಟಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನಾ ಕಾರ್ಯಕ್ರಮ ಇದಾಗಿತ್ತು ಅಂತೇಳಿದ್ರೆ ಉತ್ಪ್ರೇಕ್ಷೆ ಆಗಲಾರ್ದು. ಇಂಥ ಕಾರ್ಯಕ್ರಮಗಳನ್ನ ನಿತ್ಯ ನಿರಂತರವಾಗಿ ನಡೀತಾ ಇರಲಿ, ನಡೆಸ್ತಾ ಇರಲಿ ಬಾಬಾ ಅಲಿ ಖಾನ್ ಅವರು. ಇವರಿಗೆ ಆ ಭಗವಂತ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಸೇವೆ ಮಾಡುವಂತಾಗಲಿ, ಆ ಶಕ್ತಿ ಭಗವಂತ ತುಂಬಲಿ ಅಂತ ಕೇಳ್ಕೊಳ್ತಾ ಜೈ ಹಿಂದ್, ಜೈ ಕರ್ನಾಟಕ.